ಪ್ರವಾಸಕ್ಕೆಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ಗೆ ಹೋಗಿದ್ದ ಪ್ರವಾಸಿಗರು ತಾಯ್ನಾಡಿಗೆ ಮರಳಿದ್ದಾರೆ. ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಮರಳಿದ ಅವರು ಅಲ್ಲಿ ನಡೆದ ಘಟನೆಯನ್ನು ಮಾಧ್ಯಮಗಳ ಮುಂದೆ ವಿವರಿಸಿದ್ದಾರೆ. ಉಗ್ರರ ದಾಳಿ ನಡೆದ ಸ್ಥಳದಿಂದ ನಾವು ಸ್ವಲ್ಪ ದೂರದಲ್ಲೇ ಇದ್ವಿ, ನಾವು ಬದುಕಿ ಬಂದಿದ್ದು ಖುಷಿ ಕೊಟ್ಟಿದೆ ಎಂದು ಅಲ್ಲಿ ನಡೆದ ಘಟನೆ ನೆನೆದು ಮಹಿಳೆಯೊಬ್ಬರು ಕಣ್ಣೀರಿಟ್ಟಿದ್ದಾರೆ.
ಮತ್ತೆ ನಿಮ್ಗೆ ಯಾವಾಗ ಆ ಥರ ಬಿಡಬಾರ್ದು. ದುಡ್ಡು ನೋಡಿ, ಲೋನ್. ಅದೇ IPL ಯಾವುದು ರೆಕಾರ್ಡ್ ಕ್ಯಾರಿ ಆಗಲ್ಲ. IPL ಅಧಿಕೃತ ಅಲ್ಲ, ಅದು ಒಂದೇ ಆಟ ಅಷ್ಟೇ, ದುಡ್ಡುಗೋಸ್ಕರನೇ.
ಪ್ರವಾಸಕ್ಕೆಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ಗೆ ಹೋಗಿದ್ದ ಪ್ರವಾಸಿಗರು ತಾಯ್ನಾಡಿಗೆ ಮರಳಿದ್ದಾರೆ. ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಮರಳಿದ ಅವರು ಅಲ್ಲಿ ನಡೆದ ಘಟನೆಯನ್ನು ಮಾಧ್ಯಮಗಳ ಮುಂದೆ ವಿವರಿಸಿದ್ದಾರೆ. ಉಗ್ರರ ದಾಳಿ ನಡೆದ ಸ್ಥಳದಿಂದ ನಾವು ಸ್ವಲ್ಪ ದೂರದಲ್ಲೇ ಇದ್ವಿ, ನಾವು ಬದುಕಿ ಬಂದಿದ್ದು ನಮಗೆ ಖುಷಿ ಕೊಟ್ಟಿದೆ ಎಂದು ಅಲ್ಲಿ ನಡೆದ ಘಟನೆ ನೆನೆದು ಮಹಿಳೆಯೊಬ್ಬರು ಕಣ್ಣೀರಿಟ್ಟಿದ್ದಾರೆ.
Kashmir is a very beautiful place. It is like a gem on the earth. And उसके लिए जो टूरिस्ट पे अटैक हुआ है, that was a shameful act. It shouldn't have happened. But I think the military over there is doing a good job. And I think we were pretty safe. We didn't feel that scary situation at all. The people were very cooperative and very protective for us, and they took care of us very well.
अब इंसिडेंट हुआ था उधर से कितना दूर?
650 meters दूरी पे थे, बट इंसिडेंट प्लॉट पे नहीं थे।
वो शूट आउट हुआ था ना, तब कैसा फील हुआ था आपको?
हम बाहर जाने वाले थे, हम रिसोर्ट में थे, हम बाहर जाने वाले थे, तो we felt we are lucky that we were not out in danger.
आपको कैसा चढ़ा? हाँ,
And we felt bad for the people who got injured and lost lives.
आपको कोई आपके साथ कौन कौन सब सेफ है क्या?
हाँ, सबसे।
ಸೇಫ್ ಆಗಿ.
20 members group family, Jain family, Mithalal Bansali and family had gone for a trip for vacation. We had left on April 16th and we've landed today. The incident where this happened was Pahalgam. And ಇದು ನಮ್ ಹೋಟೆಲ್ ಇಂದ ನಾವು ಹೊರಗಡೆ ಹೋಗಿದ್ವಿ ಸೈಟ್ ಸೀಯಿಂಗ್ಗೋಸ್ಕರ. ಅದು 5 ಕಿಲೋಮೀಟರ್ಸ್ ದೂರ ಇಂದ ಇದು ಆಗಿತ್ತು. ಆಮೇಲೆ ನಾವೆಲ್ಲ ಸೇಫ್ ಆಗಿ ಹೋಟೆಲ್ ಲ್ಯಾಂಡ್ ಆದ್ಮೇಲೆ ನಮ್ಗೆ ಗೊತ್ತಾಯ್ತು ಇದಾಗಿದೆ. ಅದೇ ಸ್ಪಾಟ್ ಅಲ್ಲಿ ನಾವ್ ಸೇಫ್ ಆಗಿ ಲ್ಯಾಂಡ್ ಆಗಿದೀವಿ. ಎಲ್ಲಾರು ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ. ಆರ್ಮಿ ಅವರು ಚೆನ್ನಾಗಿ ನಮ್ಗೆ ಸಹಾಯ ಮಾಡಿ ಹೆಲ್ಪ್ ಮಾಡಿ ಇಲ್ಲಿ ತನಕ ಬಂದಿದೀವಿ. ಆಮೇಲೆ ನಾವು ಹೀನಾ ಗ್ರೂಪ್ಸ್ ಕಡೆಯಿಂದ ಹೋಗಿದ್ವಿ. ಅವರು ನಮ್ಗೆ ಚೆನ್ನಾಗಿ ಪೆಹಲ್ಗಾಮ್ ಇಂದ ಶ್ರೀನಗರ್ ತಂದಿ ಏರ್ಪೋರ್ಟ್ ತನಕ ನಮ್ಗೆ ಚೆನ್ನಾಗಿ ಸಹಾಯ ಮಾಡಿದ್ದಾರೆ.
ಮೇಡಮ್, ಅಲ್ಲಿ ಘಟನೆ ನಡೀತಲ್ಲ, ಆ ಸ್ಥಳದಲ್ಲಿ ನೀವು ಇರ್ಲಿಲ್ಲ ಸದ್ಯಕ್ಕೆ.
ನಾವಿರ್ಲಿಲ್ಲ, ನಾವ್ ಹೋಗ್ತಾ ಇದ್ವಿ. ದೊಡ್ಡ ಗ್ರೂಪ್ ಇತ್ತು, ಒಬ್ರು ಹೋಗೋಣ ಒಬ್ರು ಬೇಡ ಅಂತ ಹೇಳ್ಬಿಟ್ಟು ನಾವೆಲ್ಲಾರು ಒಂದೇ ಕಡೆ ಹೋಗ್ಬಿಟ್ಟು ಆ ಘಟನೆ ಸ್ಥಳಕ್ಕೆ ನಾವು
ನೀವು ಹೋಗೋದಿದ್ರೆ ಎಷ್ಟು ಸಮಯ ಹಿಡಿತಾ ಇತ್ತು ಮೇಡಮ್? ಅಲ್ಲಿ ನಾರ್ಮಲ್ ಆಗಿ ಹೋಗೋದಿದ್ರೆ ನೀವಿರೋ
ಅಂದ್ರೆ ನಮ್ಗೆ ಆ ದಿವಸ ಸೈಟ್ ಸೀನ್ಗೆ ಒಂದ್ 3-4 ಸ್ಪಾಟ್ಸ್ ಇತ್ತು. ನಾವು ಬರೀ ಯಾಕಂದ್ರೆ ನಮ್ ಜೊತೆಯಲ್ಲಿ ಎಲ್ಡರ್ಸ್ ಇದ್ರು, 6 elders. So we just went to 2 spots and we just came back.
ಈಗ ನೀವು ವಾಪಸ್ ಮರಳಿದಿರಿ, ಎಷ್ಟು ಖುಷಿ ಅನಿಸ್ತದೆ?
ತುಂಬಾ ಖುಷಿ ಅನ್ಸ್ತಾ ಇದೆ. ಆದ್ರೆ ಅಲ್ಲಿ ಆಗಿದ್ದು ಅವ್ರ ಫ್ಯಾಮಿಲಿಗೋಸ್ಕರ ತುಂಬಾ ಸ್ಯಾಡ್ ಆಗ್ತದೆ.